ನಮಸ್ಕಾರ.
ನಮಸ್ಕಾರ ಸರ್,
ತಮ್ಮ ಪರಿಚಯ?
ಕುಸುಮ ಅಂತ.
ಎಷ್ಟು ವರ್ಷದಿಂದ ಕೃಷಿಲಿ ತೊಡಗಿದ್ದೀರಾ?
ಎರಡು ವರ್ಷದಿಂದ ಸರ್
ಇದ್ರ ಮೊದಲು ಏನು ಮಾಡ್ತಾಯಿದ್ರಿ?
ಟೈಲರಿಂಗ್ ಮಾಡ್ತಿದ್ದೆ ಮೈಸೂರಲ್ಲಿ.
ಟೈಲರಿಂಗಿಂದ ಕೃಷಿಗೆ ಬರಬೇಕು ಅಂತ ಹೇಗನ್ನಿಸ್ತು ನಿಮಗೆ?
ನನಗೆ ಫ್ಯಾಕ್ಟ್ರಿಗೆ ಹೋಗೋಕೆ ಇಷ್ಟ ಇರಲಿಲ್ಲ, ಅಂದರೆ ವಿಧಿ ಇಲ್ಲದೆ ಹೋಗ್ಬೇಕಾಯ್ತು, ಹೋಗ್ತಾಯಿದ್ವಿ. ಅವಾಗ ಗಾರ್ಮೆಂಟಲ್ಲಿ ನಾವು ಇಲ್ಲಿ ನೀರು ನಿಂತೋಯ್ತು ಅಂತ ಮೈಸೂರಿಗೆ ಹೋದ್ವಿ.
ಸೊ ಗಾರ್ಮೆಂಟ್ ಆ ಥರ ಅದ್ರಲ್ಲ,
ಜಸ್ಟ್ ಬರೀ ಐದೇ ವರ್ಷ ಇದ್ದಿದ್ದಲ್ಲಿ ಹೋಗಿ ಗಾರ್ಮೆಂಟ್ಸಲ್ಲಿ ಮಾತು ಸಣ್ಣ ಪುಟ್ಟ ಇರ್ತಾರಲ್ಲ, ಅದೆಲ್ಲ ನೋಡಿ ಏನಾದರೂ ಊರಿಗೆ ಹೋಗಿ ಮಾಡಬೇಕಲ್ಲ ಅಂತ ಏನು ಮಾಡಿದ್ರು ಕೈ ಎತ್ತಲ್ಲ. ಆವಾಗ ಇದು ಮೊಬೈಲ್ ಸರ್ಚ್ ಮಾಡ್ಬೇಕಾದ್ರೆ ಇದು ಸಿಕ್ತು ನನಗೆ, ಏನು ಬೆಳೆ ಹಾಕ್ರೆ ಏನು ಮುಂದೆ ಲೈಫ್ ಇದೆ ಅಂತ. ಫುಲ್ ಎಲ್ಲ ಖಾಲಿ ಖಾಲಿ ಇತ್ತು. ಫಸ್ಟು ತೆಂಗು ಸಸಿ ಒಂದು ಫ್ಲ್ಯಾಟ್ ಮಾಡಿದ್ವಿ. ಆಮೇಲೆ ಡ್ಯಾಗ್ ಡ್ರ್ಯಾಗನ್ ನೋಡಬೇಕಾದ್ರೆ ಅದ್ರ ಮೇಂಟೆನೆನ್ಸ್ ಕಡಿಮೆ ಅನ್ನಿಸ್ತು. ಖರ್ಚು ಒಂದೇ ಸರಿ ಬಿದ್ರೂ ಮೇಂಟೆನೆನ್ಸ್ ಕಡಿಮೆ ಆಯಿತು. ಲೈಫ್ ಇದೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಅಂತಾರೆ, ಅಟ್ಲೀಸ್ಟ್ ನಮ್ಮ ಇಪ್ಪತ್ತೈದು ವರ್ಷ ಸಿಗಲಿ, ಲೈಫ್ ಇದೆ, ಹಾಕಿದ್ದು ಒಂದು ರೂಪಾಯಿನ ಎಲ್ಲೂ ಹೋಗಲ್ಲ ಅನ್ನೋಕ್ಕೋಸ್ಕರ ಎಲ್ಲ ಥರ ಯೋಚನೆ ಮಾಡಿ ಅದು ನೆಡೋದು ಹೆಂಗೆ ಎಲ್ಲ ಅಂದರೆ ಯೂಟ್ಯೂಬಲ್ಲೇ ನನಗೆ ಟ್ರೈನಿಂಗು.
ಸೊ ಯಾರಿಂದಾನು ಕನ್ಸಲ್ಟೇಷನ್ ಏನೇನು?
ಯಾರಿಂದ ಯಾರಿಂದ ಇಲ್ಲ, ನಾನು ಓದಿರೋದು ಬರೀ ಆರನೇ ಕ್ಲಾಸು. ನೋಡಿದೆ ಸುಮಾರು ಕಡೆ ಸಿಕ್ತು. ಅಂದರೆ ನನಗೆ ಎಲ್ಲಿ ಹತ್ರ ಇತ್ತು ಅಂತ ನಂಗೆ ಬೆಂಗಳೂರಲ್ಲಿ ಹತ್ರ ಅನ್ನಿಸ್ತು. ನಾನು ಸ್ವಲ್ಪ ಭಯ ಪಟ್ಟದೆ, ಅಂದರೂ ಧೈರ್ಯ ಮಾಡಿದೆ. ನಮ್ಮ ಮನೆಯವರೆಲ್ಲ ಭಯಪಟ್ಟರು. ಆಮೇಲೆ ಬದಲ್ನಾಳಲ್ಲಿ ಹಾಕ್ತವ್ರೇನೋ ಗೊತ್ತಾಯ್ತು, ಇನ್ನೂ ಧೈರ್ಯ ಬಂತು, ಹಾಕ್ಬೋದು ಸ್ವಲ್ಪ ಹಾಕೋಣ ಜಾಸ್ತಿ ಬೇಡ ಅಂದ್ಬಿಟ್ಟು ನಮ್ಮ ಕೈಲಿ ಆದಷ್ಟು ಮಾಡೋಣ ಅಂದ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಹತ್ತು ಸರಿ ಹೆಂಗೆ ನೆಡೋದು ಹೆಂಗೆ ಮಾಡೋದು ಅದ್ರ ಬಗ್ಗೆ ಮುಂದೆ ಹೆಂಗೆ ಅಂತ ತಿಳಿದು ಒಂದು ಹತ್ತು ಸರಿ ಎಲ್ಲ ಸಾವಿರ ಸರಿ ನೋಡಿದ್ದೀನಿ. ಆವಾಗ ಹಾಕ್ಬೇಕು ಅನ್ನೋದು ಒಂದು ಸ್ವಲ್ಪ ಹಠ ಹುಟ್ಟೋದನ್ನಕ್ಕೆ ಮನೆಯವ್ರ ಜೊತೆ ಜಗಳ ಮಾಡಿ ಬಂದು ಹಾಕಿರೋದು
ಸೊ ಇದು ನೆಟ್ಟಿ ಎಷ್ಟು ದಿನ ಆಗಿದೆ?
ಸರ್. ಕರೆಕ್ಟಾಗಿ ಎರಡು ವರ್ಷ ಆಗಿದೆ,
ಸೊ ಇದು ಒಂದು ಹನ್ನೆರಡು ಗುಂಟೆಗೆ ಹಾಕಿದ್ದೀರಾ ಇವಾಗ ಇಲ್ಲಿ?
ಹನ್ನೆರಡು ಗಂಟೆ.
ಓಕೆ. ನೆಟ್ಟದಾಗ ಸ್ಟಾರ್ಟಿಂಗ್ ಏನು ಮಾಡೋದು? ಸ್ಟಾರ್ಟಿಂಗೆಲ್ಲ ಕಲ್ಲೆಲ್ಲ ಇತ್ತಾ ಇಲ್ಲ ಆದಮೇಲೆ ನೆಟ್ಸಿದ್ರ?
ಇಲ್ಲ ಇಲ್ಲ, ಎಲ್ಲ ಪ್ರತಿಯೊಂದು ಕಲ್ಲು ಆವಾಗಲೇ ತರಿಸಿ ಮಾಡಿದ್ದು. ಫಸ್ಟು ಉಳಿಸ್ಬಿಟ್ಟು ಕಲ್ಲು ನೆಟ್ಟಿ ಗೊಬ್ಬರ ಹಾಕಿ ಮಣ್ಣೇರು ಹಾಕಿ ಆಮೇಲೆ ಗಿಡ ನೆಟ್ಟಿದ್ದು.
ಆಮೇಲೆ ಗಿಡ ನೆಟ್ರೆ
ಅಂದರೆ ಸ್ಟಾರ್ಟಿಂಗ್ ಹೇಳಬೇಕು ಅಂದರೆ ಅದ್ರದ್ದು ಗಿಡ ನೆಟ್ಟಾಗ ಹೆಂಗೆ ಅಂತ ನನಗೆ ಗೊತ್ತಾಗಲಿಲ್ಲ. ಗಿಡ ತಂದಿದ್ದು ನಾನು ಬೇರು ಸಹಿತ ತಂದಿಲ್ಲ, ಗಿಡ ತಂದು ನೆಟ್ಟಿದ್ವಿ. ಕಟ್ಟಿಂಗ್ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಹೇಳಿದ್ರೆ ನನಗೆ ಅಷ್ಟು ಶಕ್ತಿ ಇರಲಿಲ್ಲ, ಕಟ್ಟಿಂಗೇ ತಂದೆ.
ಕಟಿಂಗ್ ತಂದ್ರ?
ನೆಕ್ಸ್ಟು ಬಿತ್ತನೆ ಮಾಡೋಣ ಅದರಲ್ಲೇ ಎಷ್ಟಾಗುತ್ತೆ ಅಷ್ಟೊಂದು
ಸೊ ಈ ಥರ ಒಂದು ತಂದು ನಾಲ್ಕು ಕಡೆನೂ ಹಾಕಿದ್ರಾ?
ನಾಲ್ಕು ಕಡೆ ಹಾಕಿದ್ವಿ ಈ ಥರ ಒಂದು.
ಓಕೆ.
ಇದೆಲ್ಲ ಫುಲ್ಲು ತಂದು ಮೂರೇ ದಿನಕ್ಕೆಲ್ಲ ಫುಲ್ ಕೊಳ್ತೋಗ್ಬಿಡ್ತು, ಭಯ ಪಟ್ಬಿಡ್ತು ನನಗೆ.
ಹಾಂ
ಹೆಂಗೆ ಮಾಡಬೇಕು ಅಂತ ಗೊಳೋ ಅಂತ ಹತ್ತಿದ್ದೀನಿ. ಯಾರ್ಯಾರು ಎಲ್ಲೆಲ್ಲಿ ಫೋನ್ ನಂಬರ್ ಕಾಂಟ್ಯಾಕ್ಟ್ ಇದೆ ಡ್ರ್ಯಾಗನ್ ಗಿಡದವರೆಲ್ಲ ಕೇಳಿ ಕೇಳಿ ಪಾಪ ಎಲ್ಲರೂ ಹೆಲ್ಪ್ ಮಾಡಿದ್ರು. ಆಮೇಲೆ ಹೆಂಗೋ ಪರವಾಗಿಲ್ಲ, ಈಗ ಸಮಾಧಾನ ಇದೆ.
ಸರಿ, ಈಗ ನೆಟ್ಟಾದ್ಮೇಲೆ ಏನೇನು ಗೊಬ್ಬರ ಕೊಟ್ರಿ?
ಮಾಮೂಲಿ ತಿಪ್ಪೆ ಗೊಬ್ಬರ, ಟೈಕಟೋರ್ಮಸ್, ಉಡಮಸು ಮತ್ತು ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇಷ್ಟು ಹಾಕಿ ಮಲ್ಚಿಂಗ್ ಮಾಡಿ ಆಮೇಲೆ ಗಿಡ ನೆಟ್ಟಿದ್ದು. ಮೂರು ತಿಂಗ್ಳಿಗೊಂದ್ಸರಿ ಕೊಟ್ಟೆ ಅದೇ ಥರ ಹತ್ತು ಹತ್ತು ಕೆ ಜಿನ.
ಇದನ್ನು ಸಾವಯವ ಕೃಷಿಯಲ್ಲೇ ಬೆಳಿಬೇಕು ಅಂತ ಹಾಗೆ ಇದು ಬಂತು?
ಇವು ತಿನ್ನ ಹಣ್ಣು ಅದು ಆರ್ಗ್ಯಾನಿಕ್ ಅಂದರೆ ಕಿವಿ ಫ್ರೂಟ್ಸು ಎಲ್ಲ ಹಣ್ಣು ಪೇಷಂಟ್ಗಳು ತಿನ್ನೋಂಥ ಹಣ್ಣು. ಅದರಲ್ಲಿ ಏನೋ ಔಷಧಿ ಮೇಂಟೈನ್ ಇಲ್ವಲ್ಲ, ಹಂಗೆ ಮಾಡೋದು ಯಾಕೆ, ನಮ್ಮ ಭೂಮಿನ ಕಾಪಾಡಬೇಕು ಮೇನಾಗಿ ಅನ್ನೋಕ್ಕೋಸ್ಕರ ಕೆಮಿಕಲ್ ಯೂಸ್ ಮಾಡೋದು ಇದೆಲ್ಲ ಆರೋಗ್ಯಕ್ಕೆ ನಾವು ನಾವೇನು ಕೊಡ್ತೀವಿ ಅದು ನಮ್ಗೆ ಕೊಡುತ್ತೆ ಅನ್ನೋಕ್ಕೋಸ್ಕರ ನಾನು ಮಾಡಿದ್ದು.
ಸರಿ, ಇದನ್ನು ಸಾವಯವ ಕೃಷಿ ಬಗ್ಗೆ ಯಾರ ಎಲ್ಲಿಂದ ಮಾಹಿತಿ ಪಡೆದ್ರಿ?
ಸರ್ ನಾನು ಎಲ್ಲಿಂದ ಕೆಲ ಪ್ರತಿಯೊಂದು ಯೂಟ್ಯೂಬೇ ಸರ್.
ಯೂಟ್ಯೂಬರ್. ಓಕೆ,
ನನಗೆ ಹೆಂಗೆ ಇವು ಸ ಇದ್ರಪ್ಪ ಕೃಷಿ ಇಲಾಖೆಲ್ಲ ಪರಿಚಯ, ನಾನು ಬೇವಿನ ಹಿಂಡಿ ತರಕ್ಕೆ ಹೋಗ್ಬೇಕಾದ್ರೆ ನಾನು ಹಿಂಗೆ ಮಾಡ್ತಾಯಿದ್ದೀನಿ ಅಂದಾಗ ಅವರು ಖುಷಿಪಟ್ಟು ತಿಳ್ಕೊಂಡ್ರು. ಆಮೇಲೆ ಒಂದು ಸ್ವಲ್ಪ ಅವರು ಹೆಲ್ಪ್ ಮಾಡಿದ್ರು, ಏನು ಯಾವುದೋ ಒಂದು ತಂದು ಕೊಡೋದಾಗಿರ್ಬೋದು, ಕಳಿಸ್ಕೊಡ್ಬಾರ್ದು ಕಳಿಸ್ಕೊಡೋದಾಗಿರ್ಬೋದು, ಒಬ್ಬರೇ ಇರೋದ್ರಿಂದ. ಇಲ್ಲ ಸರ್, ಸಾವಯವ ಮಾಡಿದ್ರೆ ನಮ್ಮ ಮಣ್ಣನ್ನು ನಾವು ಕಾಪಾಡ್ಕೋಬೋದು. ಈಗ ಆಗಿನ ಕಾಲದಲ್ಲಿ ಮುದ್ದೆ ತಿಂದು ಎಷ್ಟು ವರ್ಷ ಬದುಕ್ತಿದ್ರು ಅದೇ ರೀತಿ ಮಣ್ಣನ್ನು ಕಾಪಾಡ್ಬೇಕು. ಮುಂದೆ ಪೀಳಿಗೆಗೆ ಆಗಲ್ಲ ಅದು.
ಇದಾಗಲ್ಲ. ಸರಿ,
ಪೀಳಿಗೆಗೆ ನೋಡೋಕೆ ಹೋದರೆ ಅವ್ರಿಗೆ ಮಣ್ಣೇ ಇಲ್ಲ ಅದರಲ್ಲಿ. ಇವಾಗ ನೋಡಿ ಎಲ್ಲಿ ಬೇಕಾದ್ರೂ ಮಣ್ಣು ಹಾಕಿ ಈಗ ಪರಿಬೋದು ನೋಡಿ. ಅದೇ ಸಾವಯವದ ಕೆಮಿಕಲ್ ಯೂಸ್ ಮಾಡಿ ನೋಡಿ, ಮ ಕುಳ್ಳಕ್ಕೆ ತಗೊಂಡು ಕೆದಕ್ಬೇಕು. ಈಗ ಆಗಿನ ಕಾಲದಲ್ಲಿ ತಿಪ್ಪೆ ಗೊಬ್ಬರದಲ್ಲೇ ಬೆಳಿತಿದ್ರು, ಏನೂ ಆಗ್ತಿರ್ಲಿಲ್ಲ. ಅದು ನನಗೂ ಗೊತ್ತು ಚಿಕ್ಕವಳಾಗಿದ್ದಾಗ. ಇವಾಗ ನೋಡಿದ್ರೆ ಅದೇ ಸರಿ. ಅದಕ್ಕೆ ಇದ್ರೆ ಅದರಲ್ಲಿ ತುಂಬ ಇದು ಏನು ಬ್ಯಾ ಸಾವಯವ ಗೊಬ್ಬರ ಕೊಡೋದು ಬೇಕಲ್ಲ, ಆಟೋಮೆಟಿಕ್ಕಾಗಿ ಬೆಳೆಯುತ್ತೆ. ಅಂದರೆ ನಮ್ಗೆ ಹಣ್ಣು ಇದೆಲ್ಲ ಬೇಕಲ್ಲ, ಮಾಡಲೇಬೇಕು.
ಮಾಡ್ತೀವಿ.
ಬೇವಿನೆಣ್ಣೆ ಸರ್, ಬೇವಿನೆಣ್ಣೆ ಅದೊಂದು ಬಿಟ್ಟರೆ ಇನ್ನೇನು ಇಲ್ಲ. ಇಲ್ಲ ನಾನು ಫಸ್ಟ್ ಏನು ಮಾಡ್ತಿದ್ದೆ, ಬೇವಿನೆಣ್ಣೆ ಅದೆಲ್ಲ ಹೊಡೆಯೋಕ್ಕೆ ನನಗೆ ಗೊತ್ತಾಗ್ತಿರ್ಲಿಲ್ಲ. ಇದೆಲ್ಲ ಮಿಕ್ಸ್ ಮಾಡಿ ಬೇವಿನೆಣ್ಣೆ ಹೊಡೆದ್ರು ಕ್ಯಾನಿಗೆ ಮೆತ್ಕತ್ತಿತ್ತಲ್ಲ. ಹಾಗೆ ಏನು ಮಾಡ್ತಿದ್ದೆ, ಒಂದು ಸ್ವಲ್ಪ ಶಾಂಪು ಮಿಕ್ಸ್ ಮಾಡಿ ಮಿಕ್ಸ್ ಆಗಬೇಕಲ್ಲ, ಅರ್ಶಿನ ಪುಡಿ ತಗೊಂಡು ಹಿರೇ ಬಂದರೆ ಹಿರೇ ಬಂದರೆ ಹೊಡಿತಾ ಇದ್ದೆ. ಪೌಡ್ರ್ ಉದುರ್ತಾ ಅರ್ಶಿನ ಪುಡಿಗೆ.
ಹಾಂ ಹಾಂ ಹಾಂ.
ನಾವು ಯಾವುದು ನಮ್ಮಲ್ಲೇ ಇದೆ, ಪ್ರತಿ ಒಂದು ಒಂದು ಸೊಪ್ಪುಗಳಲ್ಲಿರ್ಬೋದು, ಪ್ರತಿಯೊಂದು ಇರುತ್ತೆ.
ಸೊ ಈಗ ನೆಟ್ಟಿ ಎರಡು ವರ್ಷ ಆಗಿದೆಯಲ್ವ, ಒಂದರೆ ಒಂದು ಬೆಳೆ ತೊಗೊಂಡಿದ್ದೀರ ಇದರಲ್ಲಿ.
ಎರಡು ವರ್ಷ ತಗೊಂಡಿದ್ದೀವಿ ಸರ್.
ಓಕೆ, ಎಷ್ಟು ಬಂತು ಫಸ್ಟ್ನೇ ಬೆಳೆಯಲ್ಲಿ ನಿಮಗೆ?
ಫಸ್ಟ್ನೇ ಬೆಳೆಯಲ್ಲಿ ನಾನ್ನೂರು ಕೆ ಜಿ.
ಅವಾಗ ಮಾರ್ಕೆಟಿಂಗ್ ಏನೂ ತೊಂದರೆ ಆಗಿಲ್ವಾ?
ಕಷ್ಟ ಅನ್ನಿಸ್ತು. ಹಣ್ಣು ಬರೋ ಟೈಮಲ್ಲಿ ಅದೇ ಹೆಲ್ಪ್ ಮಾಡಿದ್ರು ಅಂದ್ರಲ್ಲ, ಕಳಿಸ್ಕೊಟ್ರು. ಬಂದು ಇಲ್ಲೇ ಬಂದು ತೊಗೊಂಡ್ರು ಸರ್. ನಂಗೆ ಹಣ್ಣು ಎಂಥ ಪ್ರತಿಯೊಬ್ರಿಗೂ ಕಷ್ಟ ಆಗುತ್ತೆ, ಎಲ್ಲಿ ಮಾಡೋದು ಏನದು ಅದನ್ನು ಭಯ ಬಿಡಿ, ಫಸ್ಟ್ ಹಾಕಿ ಆಮೇಲೆ ಏನಾದ್ರು ಮಾಡೋಣ. ನಂದೊಂದು ಉದ್ದೇಶ, ನಾನೇ ಮಾಡ್ತೀನಿ ಅನ್ನೋ ಹಾಕೋಕ್ಕೋಸ್ಕರನೇ ಮಾಡಿದೆ. ಅಂದರೂ ಒಬ್ಳು ಕೈಲಿ ಯಾವುದು ಮಾಡ್ಬೋದು ಆಗಲ್ಲ, ಯಾಕಂದ್ರೆ ನಾವು ಊರಿಂದ ಹೊರಗೆ ಎರಡು ಕಿಲೋಮೀಟ್ರ್ ದೂರ, ಗಾಡಿ ಇಲ್ಲ. ಆಮೇಲೆ ಇಲ್ಲೇ ಬಂದು ಎಲ್ಲ ತೊಗೊಂಡ್ರು ಸರ್. ನಾನು ಮಾರ್ಕೆಟ್ಗೆ ಕಷ್ಟ ಆಗಲಿಲ್ಲ.
ಸೊ ಎಷ್ಟಕ್ಕೆ ಹೋಯ್ತು ಆವಾಗ ಹಣ್ಣು?
ನೂರೈವತ್ತು ರೂಪಾಯಿ ಫಿಕ್ಸ್ ರೇಟಲ್ಲಿ ಕೊಟ್ಟೆ ಸರ್. ಇಲ್ಲೇ ಒಂದು ಕೆ ಜಿ ಪರ್ ಎರಡು ಕೆ ಜಿ ಬಂದರೆ ನಾನು ಇನ್ನೂರು ರೂಪಾಯಿನೇ ಕೊಟ್ಟಿದ್ದೀನಿ. ಈಗಲೂ ಅಷ್ಟೇ, ಕೇಳಿದ್ರೆ ಇನ್ನೂರು ರೂಪಾಯಿನೇ.
ಓಕೆ.
ಹಾಂ,
ಸೊ ಇವಾಗ ಏನೇನು ಮಾಡಿದ್ದಾರೆ ಎರಡನೇ ವರ್ಷ?
ಅಂದರೆ ಎರಡನೇ ವರ್ಷ ಬಿಸಿಲಿಗೆ ಸುಣ್ಣ ಹೊಡೆಯೋದಾಗಿರ್ಬೋದು, ಮತ್ತು ಭೂಮಿಗೆ ನೀರು ಕೊಡೋದಾಗಿರ್ಬೋದು, ಅಂದರೆ ಮಧ್ಯಕ್ಕೆ ಕೂಲ್ಡು ಅದೇ ಹುಲ್ಲೆಲ್ಲ ಬೆಳೆಸಿ ಅದ್ರದ್ದು ತಂಪು ಮಾಡಿದ್ದೀನಿ. ಮತ್ತು ಇವಾಗ ಒಂದು ಟ್ರಿಪ್ ಅಕ್ಟೋಬರಲ್ಲಿ ಗೊಬ್ಬರ ಕೊಟ್ಟಿದ್ದೀನಿ. ಈಗ ಸದ್ಯಕ್ಕೆ ನಾನು ಇನ್ನೇನು ಮಾಡಿಲ್ಲ.
ಸೊ ಈ ಥರ ಕುಯ್ದ್ಬಿಟ್ಟು ಏನು ಮಾಡ್ತೀರಾ ಇದನ್ನು?
ಇದನ್ನು ಸ್ವಲ್ಪ ಹಣ್ಣಾಗೆ ಬಿಡ್ಬೋದು ನೋಡಿ, ಇದು ಇನ್ನೂ ಹಣ್ಣು ಕಲರ್ ಆಗಿದೆ. ಮನೇಲೆ ನಾಳೆನೇ ಕಲರ್ ಕಲರ್ ಬಂದ್ಬಿಡುತ್ತೆ. ಈಗ ಗಿಡದಲ್ಲೇ ಬಿಟ್ರೆ ಏನಾಗುತ್ತೆ, ಈ ಜಾಗದಲ್ಲಿ ಬಿರುಕು ಬಂದ್ಬಿಡುತ್ತೆ.
ಏನಾಗಲ್ಲ ಅದು. ಇವಾಗ ಹದಿನೈದು ದಿನ ಇಟ್ಕೋಬೋದು. ಇದಿದೆಯಲ್ಲ ನೋಡಿ, ಇಲ್ಲಿ ಇನ್ನು ನಾಳೆ ನೋಡ್ತೀವಿ ಫುಲ್ ಕಲರ್ ಬಂದ್ಬಿಡುತ್ತೆ. ಇನ್ನೊಂದು ಮಾರನೇ ಬಿಟ್ರೆ ಈ ಜಾಗದಲ್ಲಿ ಬಿರುಕು ಬಂದ್ಬಿಡುತ್ತೆ ಜಾಸ್ತಿ. ಬಿರುಕು ಬರಬಾರ್ದು, ಚೆನ್ನಾಗಿ ಕ್ಲೀನಾಗಿರ್ಬೇಕು ಅಂದ್ರೆ ಇಷ್ಟಿದ್ದಂಗೆ ತೊಗೊಂಡೋಗಿ ಕಟ್ ಮಾಡಿರ್ತೀನಿ ನೋಡಿ. ಇದು ಅವ್ರ ಗಿಡ ಕೊಟ್ಟಿರೋದು, ಅರ್ಧ ಕೆ ಜಿ ಬರುತ್ತೆ ಸರ್ ಹಣ್ಣು.
ಸೊ ಇದೊಂದು ಬೇರೆ ವೆರೈಟಿ.
ಹೇಳ್ಬೇಕಂದ್ರೆ ಬೇರೆ ವೆರೈಟಿನೇ ಇದೆ ಎರಡು ಸಾಲು.
ಹಾಂ.
ಅಲ್ಲಿ ನಮ್ಮ ಗಿಡದ ಹಣ್ಣು ತೋರಿಸ್ತೀನಿ. ಕೈ ಹೆಂಗಾಗಿತ್ತು ಅಂದರೆ ಇಂಜೆಕ್ಷನ್ ಹಾಕ್ರೆ ನೋವು ಗೊತ್ತಿಲ್ಲ, ಅಷ್ಟು ಬೆಂಡಾಯ್ತು, ಮುಳ್ಳು ಚುಚ್ಚಿ ಚುಚ್ಚಿ ಎಲ್ಲ ಗ್ಲೌಸ್ ಹಾಕೊಂಡು ಕೆಲಸ ಮಾಡಿ ಅಂತರು. ನಾನು ಅದಕ್ಕೂ ಯೂಸ್ ಮಾಡಲಿಲ್ಲ. ನೋಡಿ ಇದೆಲ್ಲ ಇದೆ, ಇದನ್ನು ಕಟ್ ಮಾಡ್ಬೋದು. ಯಾಕಂದ್ರೆ ಹಣ್ಣು ಸೀಸನ್ ಎಲ್ಲ ಮುಗ್ದೋದಾಗ ಒಂದು ಎರಡು ಉಳ್ದಾಗ ಕಟ್ ಮಾಡ್ಬೋದು. ಮೂರೇ ದಿನ ಕಲರ್ ಆಗೋಗುತ್ತೆ. ಹದಿನೈದು ದಿನ ಬೇಕಾದ್ರೆ ಇಟ್ಕೋಬೋದು ನೋಡಿ. ಇದೇನಾಗುತ್ತೆ ಅಂದರೆ ಹಣ್ಣಾಗಕ್ಕೆ ಗಿಡದಲ್ಲಿ ಬಿಟ್ರೆ ಇಲ್ಲಿ ಬಿರುಕು ಬಂದ್ಬಿಡುತ್ತೆ, ತಗೊಳ್ಳೋರ್ಗೂ ಕಷ್ಟ ಆಗುತ್ತೆ. ಇದ್ರ ಇದಂಗೆ ಕಟ್ ಮಾಡಿ ಒಟ್ಟಿಗೆ ಮಡಗಿ ಕರ್ ಫೋನ್ ಮಾಡಿ ಕರ್ಸ್ಬೋದು
ಸೊ ಇವಾಗ ಎಷ್ಟಿದೆ ಹಣ್ಣು?
ಸರ್. ಒಂದು ಐದು ಕೆ ಜಿ ಸಿಕ್ಕಿದೆ ಇವಾಗ ಸ್ಯಾಂಪಲ್. ಇನ್ನೂ ಬರೋದ ಇದೆ ಬರೋದ ಇದೆ ನೋಡಲ್ಲ.
ಹಾಂ ಹಾಂ.
ಇವಾಗ ನೆಕ್ಸ್ಟು ನೋಡಬೇಕು. ನನಗೆ ಟೋಟಲ್ ಎಲ್ಲ ಆದಾಗ ಇಷ್ಟು ಕೆ ಜಿ ಅಂತ ಲಾಸ್ಟಲ್ಲಿ ನಿಮ್ಮ ಹತ್ರ ಬಂದಾಗ ನಾನು ಹೇಳ್ಬೋದು. ಇನ್ನೂ ಈ ವರ್ಷ ಎಕ್ಸ್ಪೆಕ್ಟ್ ಮಾಡಿಲ್ಲ. ಇವಾಗ ಜೀವಾಮೃತ ಇಂಥದ್ದೆಲ್ಲ ಮಾಡಬೇಕು ಅಂತ ಮಾಡಿದ್ದೀನಿ. ಈಗ ಬಿಡಬೇಕು ಇವಾಗ. ಈಗ ಇರುವೆ ಓಡಾಡಿದಾಗ ಔಷಧಿ ಹೊಡ್ಕೊಳ್ಳೋದಾಗಿರ್ಬೋದು ಮಾಡ್ಬೋದು. ಒಂದು ಸ್ವಲ್ಪ ಈಗ ಟ್ಯಾಕ್ಟ್ರ್ ಹೋಗೋಕೆ ಕಷ್ಟ ಆಗುತ್ತಲ್ಲ, ಬಿಟ್ಟು ಕೊಡುತ್ತೆ ಜೀವಾಮೃತ ಇಂಥದ್ದು ಏನಾದರೂ ಬಿಡ್ತಾ ಹೋಗಬೇಕು. ಗೊಬ್ಬರ ಕೊಡಬೇಕು.
ಸೊ ಎಷ್ಟು ಹಸುಗಳಿದೆ ನಿಮ್ಮ ಹತ್ರ?
ಒಂದೇ ಒಂದು ಇದೆ ಸರ್.
ಒಂದೇ ಒಂದು ಸ್ಟಾರ್ಟಿಂಗಲ್ಲೇ ತೊಗೊಂಡಿದ್ರಾ ಅಥವಾ
ಇಲ್ಲ ಇಲ್ಲ, ಇವಾಗ ಜಸ್ಟ್ ಎರಡು ತಿಂಗಳು ಇವಾಗ ತೊಗೊಂಡೆ.
ಈಗ ತೊಗೊಂಬಂದ್ರ? ಮೊದಲು ಸೊ ದುಡ್ಡಿಗೆ ಗೊಬ್ಬರ ಎಲ್ಲ ತರ್ತಾಯಿದ್ರಾ?
ಮೊದಲು ಇರಲಿಲ್ಲ, ದುಡ್ಡಿಗೆ ಎಲ್ಲ ಗೊಬ್ಬರ ತರ್ತಾಯಿದ್ದೆ.
ಓಕೆ.
ಅಂದರೆ ನಾವೆಲ್ಲ ದುಡ್ಡು ಕೊಟ್ಕೊಳ್ತೀನಿ ಅಂದ್ರೆ ಆಗಲ್ಲ ಸರ್. ಸ್ಟಾರ್ಟಿಂಗು ಒಂದು ಅಮೌಂಟು ಅನ್ನೋದು ಒಂದೇನೋ ಒಂದು ಮಾಡ್ಕೊಂಡು ಮಾಡ್ಬೋದು, ಪ್ರತಿ ಸರಿ ದುಡ್ಡಿಗೆ ಆಗಲ್ಲ.
ಸೊ ಇದರಲ್ಲಿ ಬೇರೆ ಏನಾದರೂ ಅಂತರ್ ಬೆಳೆ ಆ ಥರ ಏನಾದರೂ ಹಾಕಿದ್ರಾ?
ಅಂತರ ಔಷಧಿ ಹೊಡೆದಿಲ್ಲ, ಅದು ಮುದ್ರಕೊಂಡು ಹೋದ್ರು ಅಲ್ಲಿ ನಮಗೆ ಸಿಗಲಿ ಮನೆಗೆ ಸಾಕು. ನಾನು ಹೊರಗಡೆ ಹೊಡೆದ್ಮೇಲೆ ನಾನು ಏನು ತರಕಾರಿ ತರಕ್ಕೆ ಹೋಗಲ್ಲ. ಇವಾಗ ಜಸ್ಟ್ ಟೈಮ್ ಇಲ್ಲ ಅಂತ ಹಾಕಿಲ್ಲ, ಎಲ್ಲನೂ ನೆಡ್ತಾ ಇದೆ. ಈ ಸೈಡಲ್ಲಿ ಇವಾಗ ಏನು ಮಾಡಿದ್ದೀನಿ, ತೊಗರಿ ಹಾಕೊಂಡಿದ್ದೀನಿ ಇವಾಗ.
ಹ್ಞೂ ಹ್ಞೂ. ತೊಗರಿ ಹೈಟ್ ಬರುತ್ತಲ್ಲ,
ಬರಲಿ ಬಿಡಿ, ಅದು ಅವಾಗ ಹಣ್ಣು ಖಾಲಿ ಆಗುತ್ತೆ. ಗಿಡನೂ ಕಟ್ ಮಾಡಿರ್ತೀನಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಸರ್. ಬೇವಿನ ಎಣ್ಣೆ ಹೊಡ್ಕೊಂಡ್ರೈತೆ ಅದಕ್ಕೂ ಜೊತೆಗೆ. ಫುಲ್ಲು ಇಲ್ಲೆಲ್ಲ ಹಾಕಿದ್ದೀನಿ, ನಿನ್ನೆ ಎಲ್ಲ ಹಾಕಿದ್ದೀನಿ ಇಲ್ಲೆಲ್ಲ.
ಬುಲೆಟ್ ಅದು
ಹಾಂ, ಬುಲೆಟ್ ಬುಲೆಟ್ ಎಲ್ಲ ಒಟ್ನಲ್ಲಿ ಮಧ್ಯೆಲ್ಲ ಅಂತರ ಬಳೆ ಹಾಕೋಬೋದು. ಕೆಮಿಕಲ್ ಯೂಸ್ ಮಾಡಬಾರ್ದು ಹಾಕಿದ್ಮೇಲೆ. ನೋಡಿ ಇಲ್ಲಿ ಎಷ್ಟು ದಿನ ಗಂಟೆ ಬರುತ್ತೆ ನೋಡಿ. ಈಗ ಇದಕ್ಕೂ ಗೊಬ್ಬರ ಕೊಡಂಗೆ ಇದಕ್ಕೂ ಸ್ವಲ್ಪ ಕೊಟ್ಟರೆ ಇಂದು ಚೆನ್ನಾಗಿ ಬರುತ್ತೆ, ಕಾಯಿ ಬರುತ್ತೆ. ಆರಾಗ ನಾವೇನು ಭೂಮಿ ಕೊಡ್ತೀವಿ ಅದು ನಮಗೆ ಕೊಡುತ್ತೆ ಹೊರ್ತು ಸರ್, ಜನಗಳಿಂದ ಅಲ್ಲ. ನಾವೇ ಎಲ್ಲ ತರಕಾರಿ ತಿಂತೀವಿ, ಹಣ್ಣು ತಿಂತೀವಿ, ನಾನು ಆರೋಗ್ಯ ಇರ್ತೀನಿ ಸುಳ್ಳು. ಅದಕ್ಕೆ ಎಷ್ಟು ಕೆಮಿಕಲ್ ಯೂಸ್ ಮಾಡ್ತೀವಿ ಅದರಿಂದ ನಮ್ಗೆ ರೋಗ ಹೊರ್ತು ಇದಲ್ಲ. ಯಾವುದೇ ಆದರೂ ಹಂಗೆ ಇದು ಮಾಡಬೇಕು ನ್ಯಾಚುರಲ್ ಆಗಿ. ಬೆಳೆ ತರಕಾರಿ ಇರ್ಬೋದು, ಸೊಪ್ಪಿರ್ಬೋದು, ಮತ್ತು ಹೂವು, ಪನ್ನೀರೆಲೆ ಎಲ್ಲ ಥರ ಹಾಕಿ ಲಾಸ್ಟ್ ಪನ್ನೀರೆಲೆ ಬಂತು ಏನು ಬರುತ್ತೆ ಹಾಕ್ತಾ ಇರ್ತೀನಿ. ನನಗೆ ಮನೆಗೆ ಏನು ತರಕಾರಿ ಬೇಕು ನಾನು ಹಾಕೋತಾ ಇರ್ತೀನಿ.
ಇದ್ರ ಮಧ್ಯದಲ್ಲೇ ಏನೇನಿದೆ ಇದು ಬಿಟ್ಟರೆ ತೋಟದಲ್ಲಿ?
ಅಪ್ರೂಪ್ ಹ್ಞೂ ಏನಾದರೂ ನಾನು ಇದ್ದರೆ ಅದೇ ಒಂದು ಕಡೆ ಪನ್ನೀರೆಲೆ ಇದೆ, ಮತ್ತು ಒಂದಷ್ಟು ಹಣ್ಣು ಗಿಡಗಳಿದೆ, ಸುತ್ತ ಬಳ್ಳಿ ಇದೆ, ತೆಂಗಿನ ಸಸ್ಯ ಇದೆ. ಇದಿಷ್ಟಿದೆ ಇಷ್ಟು ಫ್ಲಾಟಲ್ಲಿ ಸರ್
ಸೊ ತೆಂಗಿಂದ ಏನಾದರೂ ಆದಾಯ ಬರ್ತಾ ಇದೆಯಾ?
ಇದೆ ಸರ್. ಅದು ಒಂದು ಎರಡು ತಿಂಗ್ಳಿಗೆ ಒಂದು ಸರಿ ಒಂದು ಐದು ಸಾವಿರ ಆ ಥರ ಸಿಗುತ್ತೆ. ಇವಾಗ ಎಷ್ಟು ಒಂದು ಎಂಟು ಹತ್ತು ಎಂಟು ವರ್ಷದ್ದು ತೆಂಗಿನ ಸಸಿ ಇದೆ.
ಸೊ
ನಾವು ಮೈಸೂರಿಗೆ ಹೋಗ್ಬೇಕಾದ್ರೆ ಏನೂ ಇರಲಿಲ್ಲ, ಇಲ್ಲಿ ನೀರೇ ನಿಂತೋಗ್ಬಿಡ್ತು, ತಿನ್ನೋಕ್ಕೂ ಕಷ್ಟ ಆಗೋಯ್ತು, ಇಷ್ಟು ಜಮೀನಿದ್ದು ಎಲ್ಲ ಇದ್ರೂ. ಆವಾಗ ಅಲ್ಲಿ ಹೋಗಿ ಎಲ್ಲ ಒಂದು ಸ್ವಲ್ಪ ರಿಕವರಾಗಿ ಎಲ್ಲ ಪ್ರಾಬ್ಲಮ್ ಸರಿ ಮಾಡಿದ್ವಿ. ನನಗೆ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಆವಾಗ ಏನಾರು ಮಾಡ್ಬೇಕು, ನಮ್ಮ ಜಮೀನೆಲ್ಲ ನಗ್ತಿದ್ರು, ನಿನಗೇನು ಹುಚ್ಚ, ನಿನಗೆ ಮುಳ್ಳು ತಂದು ನೆಡ್ತಾ ಇದೆಯಾ, ಕಿಂಡಲ್ ಮಾಡೋರು ಸಾವಿರ ಜನ ಆದರೆ ಎಲ್ಲೋ ಅಪೂಪ್ರ ಇಂಥದ್ದು ಒಳ್ಳೇದು ಅಂತನ್ನೋರು. ಅದೆಲ್ಲ ತಲೆ ಕೆಡ್ಸ್ಕೊಂಡು ನಾವು ಏನು ಜೀವನ ಮಾಡೋಕ್ಕಾಗಲ್ಲ, ನಮ್ಗೆ ಏನು ಬರ್ತೋ ಅದನ್ನು ತಕ್ಕು, ಆದರೆ ಒಳ್ಳೇದಾಗಿರ್ಬೇಕಷ್ಟೇ ಅದು.
ಸೊ ಇವಾಗ ಹಾಕಿರೋ ಬಂಡವಾಳ ಏನಾದರೂ ಬಂದಿದೆಯಾ?
ಸರ್ ಬಂದಲ್ಲಿ ಬಂದಿಲ್ಲ ಸರ್, ಒಂದು ಗೊಬ್ಬರ ದುಡ್ಡು ಎತ್ಕೊಂಡಿರ್ಬೋದು. ಕೆಲವ್ರು ಅಂತಾರೆ ಒಂದೇ ವರ್ಷದಲ್ಲಿ ಸುಳ್ಳು ಅದು. ಅದು ನಾವು ಹಾಕೋದು ಅನುಭವನೇ ನಾವು ನೋಡಬೇಕು. ನಮ್ಮ ಅನುಭವದಲ್ಲೇ ಯಾರು ಏನು ಹೇಳ್ತಾರೆ, ಯಾಕೆ ಗಿಡ ಸೇಲ್ ಆಗಲಿ ಅಂತ ಅನ್ಬೋದು, ಅದೆಲ್ಲ ನಾನು ಇದು ಯಾರಿಗೆ ಮಾಡ್ಲಿರ್ತೀನಿ ಅನುಭವ. ಫಸ್ಟ್ನಲ್ಲಿ ಯಾವ ದುಡ್ಡು ಎತ್ತಕ್ಕಾಗಲ್ಲ, ಅದೇ ಅವ್ರು ಲಕ್ಕಿದ್ರೆ ಎತ್ಕೋಬೋದೇನೋ ಗೊತ್ತಿಲ್ಲ
ಈ ಹನ್ನೆರಡು ಗುಂಟೆಗೆ ಎಷ್ಟು ಖರ್ಚಾಯಿತು ನಿಮಗೆ ಅಂದಾಜಲ್ಲಿ ನೆಡೋಕ್ಕೆ?
ಸರ್. ನಂಗೆ ಒಂದೂವರೆ ಲಕ್ಷ ಖರ್ಚಾಯಿತು ಸರ್ ಎಲ್ಲ ಟೋಟಲ್ ನೋಡಿದ್ರೆ.
ಕಲ್ಲು ಡ್ರಿಪ್ಪು ಎಲ್ಲ ಸೇರಿಸ?
ಹ್ಞೂ ಅಂದರೆ ಕಲ್ಲು ನೆಡೋದ್ರಿಂದ ಕಬ್ಬಣ ಇರ್ಬೋದು, ಟೈರಿಂದ ದುಡ್ಡು, ಇನ್ನು ನೆಡೋದ್ರಿಂದ ಪ್ರತಿಯೊಂದು ಕೆಲಸನ ನಾ ಲೇಬರ್ಗಳು ಕೊಟ್ಟಿಲ್ಲ, ಎಲ್ಲ ನಾವೇ ಮಾಡ್ಕೊಂಡು ಹೋಗ್ತಿರ್ತೀವಿ.
ಓಕೆ, ಲೇಬರ್ ಬಿಟ್ಟು ಒಂದೂವರೆ ಲಕ್ಷ ಆಯಿತಾ?
ಎಲ್ಲ ಟೋಟಲ್ ಎಲ್ಲ ಸೇರಿ ಎಲ್ಲ Total sir.
ಎಲ್ಲ ಸೇರಿಸಿ. Okay.
ನಗರ ಬಸ್ ಸ್ಟ್ಯಾಂಡು ಅಲ್ಲಿ ಒಂದು ಮೊಸರನ್ನ ತಿಂದೆ ನೈಟು. ಅಲ್ಲಿ ಏನು ಮಾಡಿದೆ ಕೇಳಿದೆ, ಪಾಪ ಒಂದು ಬಿ ನೆಡಬೇಕು ಸರ್ ಅಂತ ಕಟ್ ಮಾಡಿ ಅಣ್ಣನ ಬೀಜ ಕೊಟ್ಟರು. ಅದು ಬೀಜದಲ್ಲಿ ಮಾಡಿಸಿದ್ದು ನಾನು ಸ್ವಂತ, ಬೆಣ್ಣೆ ಹಣ್ಣಿನ ಗಿಡ
ಬೆಣ್ಣೆಹಣ್ಣು ಬೀಜ, ಅದು ಬೀಜ ತಂದು ನೆಟ್ರಾ?
ಬೀಜ ತಂದು ನೆಟ್ಟಿದ್ದು.
ಓಕೆ.
ಆಮೇಲೆ ನರ್ಸರಿಯವರು ನೋಡಿ ರೋಗ ಎಲ್ಲ ಬಂದಿದೆ ಅಂದರು ಎಲೆಗೆ, ನಾನು ಹೊಡೆದಿಲ್ಲ, ಹಣ್ಣು ಬಿಟ್ಟಷ್ಟು ಬಿಡಲಿ, ಏನು ಮಾಡೋಕೆ ಹೋಗ್ಬಾರ್ದು.
ಹಾಂ,
ಇದೆಲ್ಲ ಕಳೆ ಇದೆ, ನಮ್ಮ ಮನೆಯವ್ರು ಬೆಂಕಿ ಹಾಕ್ಬೇಕು ಅಂದಿದ್ರು, ಜಗಳ ಮಾಡಿ ಮುಚ್ಚಿಟ್ಟಿದ್ದೀನಿ, ಇದೆಲ್ಲ ಗೊಬ್ಬರ ಮಾಡಬೇಕು ಅಂತಾನೆ
ಗೊಬ್ಬರ ಆಗಲಿಲ್ಲ ಅಂದ್ರೂ ಮುಚ್ಚ ಇದು ಮುಚ್ಚಿಗೆ ಮಾಡಿದ್ರೆ ಬೇಗ ಇದಾಗುತ್ತೆ ಮಣ್ಣು.
ತೊಪ್ಪೆ ಎಲ್ಲ ನೆರಚೆ ಮಾಡಿದ್ದೀನಿ. ಅಲ್ಲೂ ನೋಡಿ ಬೆಂಕಿ ಹಾಕಕ್ಕೆ ಬಿಟ್ಟಿಲ್ಲ ನಾನು ಯಾವುದಕ್ಕೂ.
ಕುರಿನೂ ಸಾಕಬೇಕು ಅಂತ ಇದೆ
ಹಾಂ, ಕುರಿ ಸಾಕಬೇಕು ಅಂತ, ಕೋಳಿ ಸಾಕ್ಬೇಕು ಅನ್ನೋ ಆಸೆ ಇದೆ, ಅಂದರೆ ಕೆದ್ದು ಬಿಡುತ್ತೆ ಅಂತ ಬೈಕ್ ನಾನು ಹಾಕಿಲ್ಲ. ಅದಕ್ಕೆಲ್ಲ ಬಂದೋಬಸ್ತ್ ಮಾಡಿ ಮಾಡಬೇಕು. ಕಳೆ ಔಷಧಿ ಯಾಕೆ ಕೊಡಿಲ್ಲ ಅಂತ ಕೇಳ್ತಾರೆ, ಹುಲ್ಲಿದ್ರೆ ನನಗೆ ಹಸು, ನನಗೆ ಕೊಡು ನನಗೆ ಕೊಡು ಅನ್ನೋಕ್ಕೋಸ್ಕರ ಒಂದು ಹಸುನೇ ತಂದ್ಬಿಟ್ಟೆ.
ಸರ್.
ನೋಡಿ ಇವಾಗ ಇದೆಲ್ಲ ನೆಟ್ಟಿರೋದು, ಇವಾಗ ಬರ್ತಾ ಇರೋದು ಇವಾಗೆಲ್ಲ ಪನ್ನೀರ್ ಎಲೆ.
ಇವಾಗ ಪನ್ನೀರ ಇದು? ಹಾಂ
ಅದು ಪರ್ಫ್ಯೂಮ್ಗೆ ಹೋಗುತ್ತೆ ಸರ್, ಅದು ಪರ್ಫ್ಯೂಮ್ಗೆ ಹೋಗುತ್ತೆ ಅದು. ಪನ್ನೀರ್ ಎಲೆ ಬಗ್ಗೆ ಮೊದಲಿಂದನೂ ಗೊತ್ತಿತ್ತು.
ಹಾಂ
ಅಂದರೆ ಜಸ್ಟ್ ಸಿರ್ ಶ್ರೀರಂಗಪಟ್ಟಣದಿಂದ ಇಪ್ಪತ್ತು ರೂಪಾಯಿ ಕೊಟ್ಟು ನಾನು ಗಿಡ ತಂದು ನೆಟ್ಟಿದ್ದೆ, ಮಳೆಗೆ ನಿಲ್ತಾ ಇರಲಿಲ್ಲ. ಈಗ ನೋಡಿ ಒಂದು ಗಿಡ ಒಣಗೋಗುತ್ತೆ, ಅದನ್ನು ತಂದು ನೀರು ಗಜ್ಜಿ ಮಾಡಿದರೆ ಫ್ರೆಶ್ ಮಾಮೂಲಿ ಗಿಡ ಆಗುತ್ತೆ.
ಹಾಂ.
ಆವಾಗ ತಂದು ಒಂದಾದರೂ ಬರಲಿ ಅಂದ್ಬಿಟ್ಟು ಮೂರು ನಾಲ್ಕು ಚುಚ್ಚಿದ್ದೀನಿ. ಇವಾಗ ಕಿತ್ತು ಎಲ್ಲ ಕಡೆ ಅಂದರೆ ಒಂದು ಫುಲ್ಲು ಸ್ಪ್ರೆಡ್.
ಇದನ್ನು ಮಾರಿದಿರ ಕಿತ್ತೆ?
ಈಗ ಒಂದು ಮೂರು ತಿಂಗಳು ಸಂಬಳ ಥರ ತಗೊಂಡಿದ್ದೀನಿ ಸರ್ ನಾನು, ಅದನ್ನ ಐವತ್ತು ರೂಪಾಯಿ ಕೆ ಜಿಲಿ.
ಇದು ಮಧ್ಯದಲ್ಲಿ ನೆಟ್ಟಿ ಈ.
ಹಾಂ, ಒಂದು ಹಸು ಸಾಲ ತೀರ್ಸಿದ್ದೀನಿ ನಾನು.
ಓಕೆ.
ಮನೆಯವ್ರಿಗೆ ಹೇಳ್ತೀನಿ ಹೊರಗಡೆ ಹೋಗ್ಬಿಡಿ ನೀವು ಇಪ್ಪತ್ತು ಸಲ ಮೂವತ್ತು ಸಲ ಇಲ್ಲಿ ಬಂದು ಅಲ್ಲಿ ಹೋಗೋ ಕೆಲಸನ ಇವಾಗ ಹೋಗ್ತಾರೆ ನೋಡಿ ಐನೂರು ರೂಪಾಯಿಗೆ ಸಂಜೆ ಏಳುವರೆ ಎಂಟು ಗಂಟೆ ಆಗುತ್ತೆ. ಅಂದರೆ ಅದು ಕೆಲಸನೇ ಹಂಗಿರುತ್ತೆ, ಅದು ಅಷ್ಟು ಟೈಮ್ ಕೊಡ್ಬೋರ. ಮಧ್ಯಾಹ್ನ ನನ್ನ ಜೊತೆ ಕೆಲಸ ಮಾಡಿ ಅದೇ ಸಂಬಳ ಇಲ್ಲಿ ತಗೋತೀನಿ ನಾನು ಅಂದರೆ ಕೇಳಲ್ಲ ಅವರು. ನೀನು ನೀನು ಮಾಡಿದ್ದು ನಿನಗೆ, ನಾನು ಮಾಡಿದ್ದು ನನಗೆ, ಇಬ್ಬರು ದುಡಿಯೋಣ
ಈ ಪನ್ನೀರ್ ಇದರಲ್ಲಿ ಯಾವ ಥರ ಮಾರ್ತಾ ಇದ್ದೀರ? ರೇಟ್ ಹೆಂಗೆ ಸಿಗುತ್ತದೆ ಎಲೆ?
ಸರ್. ಹತ್ತು ಕೆ ಜಿ ಕೊಡ್ತೀನಿ, ಅವ್ರು ಎಷ್ಟು ಇನ್ನೂರಕ್ಕೆ ಮಾರ್ಕೋತಾರೆ ನೂರಕ್ಕೆ ಮಾರ್ಕೋತಾರೆ, ನಂಗೆ ಐವತ್ತು ರೂಪಾಯಿ ಕೆ ಜಿ ಕೊಡ್ತಾರೆ.
ಓಕೆ.
ಹೂವಿನ ಅಂಗಡಿಗೆ ಹಾಕ್ಬಿಡ್ತೀನಿ.
ಎಷ್ಟು ಕೆ ಜಿ ಬರ್ತಾ ಇದೆ ಇಳುವರಿ? ಎಷ್ಟು ಎಷ್ಟು ಮಾರ್ತಾ ಇದ್ರಿ
ಅಲ್ಲ ಡೈಲಿ ಕೂದ್ರೆ ಎಷ್ಟು ಕೆ ಜಿನಾರು ಕುಯ್ಬೋದಿತ್ತು, ಅವ್ರಿಗೆ ಬೇಕಾಗಿದ್ರೆ ಹತ್ತು ಕೆ ಜಿ ಹತ್ತು ಕೆ ಜಿ ತಲುಪಿಸ್ತಿದ್ದೆ ಡೈಲಿ.
ಡೈಲಿ? ಹತ್ತು ಹತ್ತು ಕೆ ಜಿ.
ಡೈಲಿ ನೆನ್ನೆ ಕೊಟ್ಟಿದ್ದೀನಿ, ಇವತ್ತಿಲ್ಲ, ಯಾಕಂದರೆ ಗಿಡ ಸ್ಟಾಪ್ ಮಾಡಿದ್ದೀನಿ, ಗಿಡ ಎಲ್ಲ ಚೆನ್ನಾಗಿ ಕಾಪಾಡಿದ್ಮೇಲೆ ಕೊಡ್ತೀನಿ ಅಂತ.
ಓಕೆ.
ಸೊ ಅದರಲ್ಲೇ ಹಸು ತೊಗೊಂಡ್ರಿ?
ಅದ್ರಲ್ಲಿ ಹಸು ಅನ್ನೋದಕ್ಕಿಂತ ಸಾಲ ತೀರ್ಸಿದ್ದೀನಿ, ಸಂಘದಲ್ಲಿ ತಗೊಂಡೆ ಸಾಲ ತೀರ್ಸಿದ್ದೀನಿ ಆ ದುಡ್ಡು ಪನ್ನೀರಲ್ಲಿ.
ಓಕೆ.
ಅಂದರೆ ಮಳೆ ಇರೋದ್ರಿಂದ ಗಿಡ ಹೋಗ್ಬಿಡ್ತು.
ಸೊ ಅದು ಇದು ಮಳೆ ಬಂದರೆ ಎಲೆ ಪ್ರಾಬ್ಲಮ್?
ಅದೇನು ಸ್ವಲ್ಪ ತ್ಯಾವಾದ್ರೆ ಪ್ರಾಬ್ಲಮ್ ಸರ್ ಅದು ಒಟ್ಟಿನಲ್ಲಿ.
ಓಕೆ
ಅಂದರೆ ಮನೆಯವ್ರಿಗೆ ಒಂದು ಸ್ವಲ್ಪ ಆಪ್ರೇಷನ್ ಇಂಥದ್ದೆಲ್ಲ ಆಯಿತು, ಮೇಂಟೈನ್ ಮಾಡೋಕೆ ಕಷ್ಟ ಆಗೋಯ್ತಲ್ಲ, ಅದಕ್ಕೆ ಏನು ಔಷಧಿ ಇಂಥದ್ದೇನು ಮಾಡೋಕ್ಕೋಗಲಿಲ್ಲ. ಇವಾಗ ಒಂದು ಸ್ವಲ್ಪ ನೋಡ್ಕೋಬೇಕು.
ಓಕೆ.
ನಾನು ಇದೊಂದು ಹಾಕಿದ್ದೀನಿ ಅಂತ ನಾನು ಕೂತಿಲ್ಲ, ದಿನಕ್ಕೆ ಒಂದು ಇನ್ನೂರು ರೂಪಾಯಿನಾರು ಬರ್ಬೇಕು ನನ್ನ ಕೈಗೆ ಅನ್ನೋ ರೀತಿ ಮಾಡಿದ್ದೀನಿ. ಇದು ಸಪೋಟ ಗಿಡ, ಇದು
ಸೊ ಇದೆಲ್ಲ ಏನು ತಿನ್ನಕ್ಕ ಅಥವಾ ಮಾರಕ್ಕ?
ತಿನ್ನೋಕ್ಕೆ ಸರ್. ದೊಡ್ಡದಾದ್ಮೇಲೆ ಮಾರ್ಬೋದಲ್ಲ, ಎಲ್ಲ ತಿನ್ನೋಕ್ಕಾಗೋದಿಲ್ಲ. ಒಂದು ಮೂರು ಗಿಡ ಹಾಕಿದ್ದೀನಿ.
ಓಕೆ
ಇವಾಗ ಅಲ್ಲಂದ್ರೂ ಒಂದು ಅಟ್ಲೀಸ್ಟ್ ಮಕ್ಳ ಕಲ ಕಾಲಕಾರು ಅವ್ರು ಹೊರಗಡೆ ಒಂದು ಹಣ್ಣು ತಗೊಬನ್ನಿ ಅನ್ನಂಗಿಲ್ಲ, ಆ ರೀತಿ ಮಾಡ್ಕೊಂಡಿದ್ದೀನಿ.
ಓಕೆ
ಈಗ ಸದ್ಯಕ್ಕೆ ತಿನ್ನಬೇಕು ಅನ್ನೋಕ್ಕೋಸ್ಕರ ಮಾಡಿದ್ದೀನಿ.
ಸರಿ.
ಇದೆಲ್ಲ ಏಳು ಎಂಟು ವರ್ಷ ಗಿಡಗಳು. ಈಗೆಲ್ಲ ಕೆಲವು ಫಲಗಳು ಬಿಡ್ತಾ ಇದ್ದಾವೆ.
ಓಕೆ.
ಏನು ಇರಲಿಲ್ಲ ಸರ್, ಎಲ್ಲ ಕಾಡು ಕಾಡು ಥರ ಐತಿ ಇಲ್ಲಿ. ಇದೇನೋ ಜನಕಣ್ಣು ಮರಕ್ಕೆ ಬಿತ್ತು ನನಗೆ, ಮಳೆ ರಾಯನೇ ಸಾಕು ಎಲ್ಲನೂ ಹಾಳು ಮಾಡೋಕ್ಕೆ, ಹಂಗೆ ಇದಾಗಿದೆ. ಇದೆಲ್ಲ ಹೊಸ್ದಾಗಿ ನೆಟ್ಟಿರೋದು ಇವಾಗೆಲ್ಲ ಬರ್ತಾಯಿದೆ ಎಲ್ಲ.
ಹ್ಞೂ.
ಅಂದರೆ ಒಂದು ಒಂದು ಹಂತಕ್ಕೆ ಬರೋವರೆಗೂ ಎಲ್ಲ ಸಣ್ಣ ಪುಟ್ಟ ಒಂದನ್ನೇ ನಂಬ್ಕೋಬಾರ್ದಲ್ಲ ಸರ್, ಒಂದು ಹೋದ್ರು ಒಂದು ಬರಲಿ ಅನ್ನೋಕ್ಕೋಸ್ಕರ.
ಓಕೆ.
ನೋಡಿ ಇವಾಗ ಇದೆಲ್ಲ ಹೋಯ್ತು, ಹಸುನೆಲ್ಲಾರು ಒಂದು ಎರಡು ಲೀಟ್ರ್ ಹಾಕ್ಕೊಂಡ್ರು ಮನೆ ಜೀವನಕ್ಕಾಗುತ್ತೆ. ಅದಿಲ್ಲ ಅಂದರೆ ಯಾವ್ದಾರು ಒಂದು ಬರ್ತಾ ಇರಬೇಕು. ನನಗೆ ದಿನದ ಬೆಳೆ, ತಿಂಗಳ ಬೆಳೆ, ವಾರದ ಬೆಳೆ ಎಲ್ಲನೂ ಬರಬೇಕು, ಈ ರೀತಿ ಮಾಡಬೇಕು ಸರ್.
ಈ ಹೂವೆಲ್ಲ ಏನು ಮಾಡ್ತಾಯಿದ್ದೀರಾ?
ಸರ್ ಹೂವು ಹೋಗ್ಬಿಡ್ತು ಸರ್, ಮೇಂಟೈನ್ ಮಾಡೋಕೆ ಕಷ್ಟ ಆಗೋಯ್ತು. ಗುಲಾಬಿ ಗಿಡ ಫಸ್ಟ್ ಅದನ್ನೇ ಪ್ಲ್ಯಾನ್ ಮಾಡಿದ್ದು ಯೂಟ್ಯೂಬ್ ನೋಡ್ಕೊಂಡು. ಅದು ಮೇಂಟೆನೆನ್ಸ್ ಜಾಸ್ತಿ ಇದೆ, ಅದು ತುಂಬಾ ಇದೆ, ಅದು ಕಷ್ಟ ಇದೆ.
ಬನ್ನಿ. ಹಾಂ
ಅದನ್ನೇ ಗಮನ ಕೊಟ್ಟು ಮಾಡಿದ್ರೆ ಮೋಸ ಇಲ್ಲ ಸರ್ ಯಾವುದೂ. ಮತ್ತು ಜೇನು ಸಾಕೋದಾಗಿರ್ಬೋದು, ಇದೆಲ್ಲ ಇಷ್ಟ ಇಲ್ಲೆಲ್ಲ. ಈಗ ನೋಡಿ ಹೂ ಸ್ಟಾರ್ಟ್ ಅಂದ್ರೆ ಜೇನು ಜುಯ್ಯೋ ಅನ್ನುತ್ತವೆ. ಒಬ್ರಿಗೆ ಏನೇ ಆದ್ರೂ ಅಂದರೆ ಒಬ್ಬರೇ ಮಾಡ್ಬೋದು, ಸಪೋರ್ಟ್ ಇರ್ಬೇಕು ಸರ್ ಅದಕ್ಕೆ.
ಹ್ಞೂ.
ನೋಡಿ ಟ್ರೈನಿಂಗ್ ಕರೆದ್ರು ಸರು, ಹೋಗೋಕ್ಕಾಗಲಿಲ್ಲ, ಇಲ್ಲಿ ಬಿಟ್ಬಿಟ್ಟು. ಇದೆಲ್ಲ ಮೇವು ಹಸುಗೆ.
ಸೊ ಬೇರೆ ಬೇರೆ ತಳಿ ಮೇವು ಹಾಕೊಂಡಿದ್ದೀರ?
ಒಂದು ನಾಲ್ಕು ತಳಿ ಇದೆ ಇದರಲ್ಲಿ.
ಹಾಂ,
ನಮ್ಮಂಗೆ ತಾನೇ ದಿನಕ್ಕೊಂದೊಂದು ಥರ ತಿಂಡಿ ಕೇಳ್ತೀವಲ್ಲ ಹಾಗೆ.
ಹೌದು. ಸೊ ಬೇರೆ ಏನು ತಿಂಡಿ ಎಕ್ಸ್ಟ್ರಾ ಏನೂ ಕೊಡಲ್ವಾ?
ಹಾಂ, ಡೈರಿನ ತರ್ತೀವಿ, ಪೀಡ್ಸು ಈ ಥರ.
ಓಕೆ. ಸೊ ಪನ್ನೀರ್ ಇಲ್ಲ ಹಾಕಿದ್ದೀರಾ ನೀವು?
ಇದು ಪನ್ನೀರ್ ಗಿಡ, ಮಳೆ ಊದಿ ಹಿಂಗಾಗಿದೆ. ಇಲ್ಲಿ ನೋಡಿ ರೋಸ್, ಬಟನ್ ರೋಸ್ ಮಧ್ಯೆ ಇದೆ.
ಹಾಂ.
ಬಂದಷ್ಟು ಬರಲಿ ಅಂದರೆ ಮೇಂಟೈನ್ ಮಾಡೋದು ತುಂಬ ಕಷ್ಟ ಇದೆ ಇದನ್ನ. ವಾರಕ್ಕೂ ನಾನು ಒಂದು ಸಾವಿರ ಗಿಡ ಹಾಕಿ ನಾನು ಒಂದು ಹತ್ತು ಕೆ ಜಿ ಒಂದು ಸರಿನೂ ತೆಗಲಿಲ್ಲ.
ಎಷ್ಟು ಬರ್ತಾಯಿತ್ತು ಮೊದಲು?
ಅದು ತುಂಬ ಮೇಂಟೈನ್ ಇದೆ. ಆಮೇಲೆ ಕೆಲಸನೂ ಹೆವಿ ಕೆಲಸ. ಅದಕ್ಕೆ ಪನ್ನೀರಲ್ಲೇ ಆಯ್ಕೆ ಮಾಡಿದೆ. ಅದು ಕರೆಕ್ಟಾಗಿ ತಿಂಗ್ಳಿಗೆ ಒಂದು ಸರಿ ಏನಾದರೂ ಒಂದು ಕೊಟ್ಕೊಂಬಂದರೆ ನಮ್ಗೆ ಐದು ವರ್ಷ ಹತ್ತು ವರ್ಷ ಚೆನ್ನಾಗಿ ನಮ್ಮನ್ನೇ ಕಾಪಾಡುತ್ತೆ. ಇದು ಮೇಂಟೆನೆನ್ಸ್ ಜಾಸ್ತಿ, ಇದು ಇದನ್ನೇ ಗಮನ ಕೊಡಬೇಕು. ಔಷಧಿ ಹೊಡೆದಾಗ್ಬೋದು, ಕೆಮಿಕಲ್ಲೇ ಆಗುತ್ತೆ ಅಂತಾರೆ, ಅದು ಇದು ಆಗಲ್ಲ, ಇದು ಇದು ಆರ್ಗ್ಯಾನಿಕಲ್ ಆಗಲ್ಲ, ತುಂಬ ಕಷ್ಟ ಇದೆ. ನೋಡಿ ಇದು ಜಮ್ನೇರ್ಲೆ ಗಿಡ ಇದು ಇದು ಮತ್ತು ಒಂದು ಆ ಕಡೆ ಒಂದಷ್ಟು ನಿಂಬೆ ಗಿಡ ನಾನೇ ಬೀಜ ಊದು ಊದು ಏಳ್ಸಿರೋದು ಆ ಕಡೆ ಎಲ್ಲ ಅಲ್ಲೆಲ್ಲ ಇದೆ. ನುಗ್ಗೆ ಸೊಪ್ಪು ಅದನ್ನು ತೊಗೊಂಡೋಗಿ ಮಾರ್ತೀನಿ ನಾನು. ಇಷ್ಟೆಲ್ಲ ಹಾಂ ಸ್ಕೂಲು ಈಗ ನಿಮ್ಮಂಗೆ ಬೆಳೆಯೋಕ್ಕಾಗಲ್ವಲ್ಲ, ಅವರು ಹೇಳ್ತಾರೆ ತಗೊಬನ್ನಿ ಅಮ್ಮ ಅಂತ.
ನುಗ್ಗೆ ಸೊಪ್ಪು ಮಾರ್ತೀರಾ?
ನುಗ್ಗೆ ಸೊಪ್ಪು ಇರ್ಬೋದು, ಕ ಪ್ರತಿಯೊಂದು ಸಹ ನಾನು ಟೈಮ್ ತೊಗೊಂಡು ನಾನು ಊರೊಳಗಡೆ ಮಾರ್ತೀನಿ ನಾನು.
ಜನರಲಾಗಿ ಮಾರಕ್ಕೆ ಸ್ವಲ್ಪ ಹಿಂಜರಿತಾರಲ್ವ ರೈತರೆಲ್ಲ?
ಇಲ್ಲ ಸರ್, ನನಗೆ ಆ ರೀತಿ ಇಲ್ಲ. ನಾವು ಮೈಸೂರು ಇಲ್ಲಿ ನಾನು ಎಲ್ಲೂ ಕೂಲಿಗೆ ಹೋದಲ್ಲ ಅಂದರೂ ನಾನು ಟೈಲರಿಂಗ್ ಕಲ್ತ್ಕೊಂಡು ಪೀಸ್ ಹೊರ್ಕೊಂಡು ಅಲ್ಲಿ ಇಪ್ಪತ್ತು ಸಾವಿರ ತರ್ಬೋದು, ಹದಿನೈದು ಸಾವಿರ ತರ್ಬೋದು. ಅದು ನನಗೆ ಎಷ್ಟೇ ಇಪ್ ಎಷ್ಟೇ ಬಂದರೂ ನಾನು ಇನ್ನೊಬ್ರು ಕೈ ಕೆಳಗೆ ಮಾಡೋಕ್ಕಿಷ್ಟ, ನನ್ನ ಸ್ವಂತ ಅದು. ಈಗ ನೋಡಿ, ಈಗ ಇನ್ನೂರು ಮುನ್ನೂರು ರೂಪಾಯಿಗೆ ಹೋಗಿ ಬೆಳಗ್ಗೆ ಎಂಟು ಗಂಟೆಗೆ ಹೋಗಿ ಮೂರು ಗಂಟೆವರೆಗೆ ದುಡ್ಡು ಬರ್ತಾರೆ. ನಾವು ತಿರುಗಾಡ್ಕೊಂಡು ಒಂದು ಹಾಫ್ ಆನ್ ಅವರ್ ಸಂಜೆ ಮಲಗಿದ್ದಾರೆ ಎದ್ದು ಕೆಲಸ ಮಾಡ್ಬೋದು, ಅಲ್ಲಂಗೆ ಆಗುತ್ತಾ? ಹಾಗೆ
ಆ ಕ ಆ ಬಳ್ಳಿ ಏನದು ಕೊನೆಯಲ್ಲಿರೋದು?
ಅದು ತೊಂಡೆಕಾಯಿ, ತೊಂಡೆಕಾಯಿ ಮುಳ್ಳಿದೆ ನೋಡಿ ಬನ್ನಿ, ತೊಂಡೆಕಾಯಿ ಬಳ್ಳಿ ಅದು
ತೊಂಡೆಕಾಯಿ. ಏನು ಮನೆಗೆ ಹಾಕೊಂಡಿದ್ದೀರಾ?
ಸರ್. ಮೈಸೂರಿಂದ ನಮ್ಮ ನೆಂಟರ ಮನೇಲಿ ಸರ್ ಇದನ್ನು ಸರ್ಚ್ ಮಾಡಿದೆ, ತುಂಬ ಈಸಿ ಸರ್ ಇದು ಕೆಲಸ. ಇದು ಹತ್ತು ರೂಪಾಯಿ ಕೆ ಜಿ ಹೋದ್ರೂ ಮೋಸ ಇಲ್ಲ, ಒಂದು ಅರ್ಧ ಎಕರೆಗೆ ಹಾಕೊಂಡ್ರೆ ವಾರಕ್ಕೆ ಎರಡು ಸರಿ ಕಾಯಿ ಹತ್ತು ರೂಪಾಯಿ ಕೆ ಜಿ ಅಂದರೆ ಎರಡು ಮೂಟೆ ಮೂರು ಮೂಟೆ ಆದರೂ ಮೋಸ ಇಲ್ಲ. ಇದನ್ನು ಹಾಕ್ಬೇಕು ಒಂದು ಸ್ವಲ್ಪ ಮೇಲೆ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಇದು ಸುಮ್ಮನೆ ಬೇಲಿಗೂ ಇರುತ್ತೆ ಮತ್ತು ಕಾಯಿ ಇರುತ್ತೆ ಅಂದ್ಬಿಟ್ಟು ಕೆಲವು ಜನ ಹೊಟ್ಟೆ ಕಿಚ್ಕ ಆ ಕಡೆ ಎಲ್ಲ ಮೇಯಿಸಿದ್ರು. ಇರಲಿ, ಅದು ಮತ್ತೆ ಚಿಗುರು ಬರ್ತಾ ಇದೆ,
ಸೊ ಈಗ ಇದ್ರಲ್ಲಿ ಕಾಯಿಗಳು ಮಾ ಆದರೆ ಮಾ ಕೊಡ್ತಾ ಇಲ್ಲ, ಕಾಯಿ ಮಾರ್ತಾ ಇದ್ದೀರಾ?
ಕಾಯಿ ಬರ್ತಾ ಇದೆ ಇವಾಗ, ಕಾಯಿ ಬಂದಿದೆ ನಿನ್ನೆ ಮಾರ್ತಾ ಇದ್ದೀನಿ. ಅಂದರೆ ತೊಗೊಂಡೋಗಿ ಮಾರಾಕಾಗಲಿಲ್ಲ ಅಂದ್ರೆ ಇಪ್ಪತ್ತು ರೂಪಾಯಿ ಕೆ ಜಿಲಿ ಕೊಡ್ತೀನಿ, ಇಲ್ಲ ನಾನೇ ನಲ್ವತ್ತು ರೂಪಾಯಿ ಕೆ ಜಿಲಿ ಮಾರ್ತೀನಿ. ನುಗ್ಗೆಕಾಯಿ ಒಂದು ಈ ಸರಿ ಸುಮ್ಮನೆ ಒಂದು ಮರನೇ ಕಟ್ ಮಾಡಿ ಬೇಲಿನೇ ಮರ ಗಿರ ನೆಡೋ ಬದಲು ಹಿಂಗೆ ನೆಟ್ಟುಬಿಟ್ರೆ ಬೇಲಿಗೂ ಆಗುತ್ತೆ, ಮತ್ತು ಮರನೂ ಆಗುತ್ತೆ, ಸೊಪ್ಪು ಕೊಡುತ್ತೆ, ಕಾಯಿ ಕೊಡುತ್ತೆ.
ಇಲ್ಲ ಅಂದರೆ ದನಗಳಿಗೂ ಕೊಡ್ಬೋದು.
ಹಾಂ, ನಾನು ಇವಾಗ ಅದೇ ಹೇಳಿದ್ನಲ್ಲ, ಎಲ್ಲನೂ ನೆನೆ ಹಾಕಿ ಒಂಥರ ಅದೊಂದು ಔಷಧಿ ಥರ ಕೊಟ್ಟೆ ಅಂತ.
ಏನೇನು ಹಾಕ್ತಾ ಇದ್ದೀರಾ ಅದಕ್ಕೆ ನೆನೆ ಹಾಕಕ್ಕೆ?
ಪರಂಗಿ ಸೊಪ್ಪು, ಅದೇ ಪಪ್ಪಾಯಿ ಸೊಪ್ಪು, ಮತ್ತು ನುಗ್ಗೆ ಸೊಪ್ಪು, ಅದು ಒಂದು ವಾರ ಚೆನ್ನಾಗಿ ನೆನೆ ಹಾಕಿ ಎಲ್ಲ ನೀರು ಥರ ಬ ಎಲ್ಲ ಗಟ್ಟಿ ಥರ ಬಂತು.
ಹಾಂ. ಹ್ಞೂ
ಅದರೊಳಗೆ ಗಂಜಲ ಊದು ಬೇವುದು ಬೇಯಿಸಿ ಇಟ್ಕೊಂಡಿದ್ನಲ್ಲ ನೋಡಿ ನೀರು, ಎಲ್ಲ ಮಿಕ್ಸ್ ಮಾಡಿ ಡ್ರ್ಯಾಗನ್ ಗಿಡ ಕೊಟ್ಟೆ.
ಹ್ಞೂ
ಇವಕ್ಕೆ ಯಾವಾಗೂ ಕೊಟ್ಟಿಲ್ಲ
ಅದು ಕೊಟ್ಟಾದ್ಮೇಲೆ ಏನಾದರೂ ವ್ಯತ್ಯಾಸ ಬಂತಾ?
ಸರ್. ಈಗ ಎಂಟು ದಿನ ಆಯ್ತು. ವ್ಯತ್ಯಾಸ ಅನ್ನೋದ್ಕಿಂತ ಗೊಬ್ಬರ ಹಸು ತಿಂದು ನಮಗೆ ಕೊಡುತ್ತೆ ಅಂದರೆ ನಾವು ಅದನ್ನೇ ಮಿಕ್ಸ್ ಮಾಡಿ ಕೊಡ್ಬೋದಲ್ಲ, ಎರಡು ಸೇಮ್ ತಾನೇ
ಹೌದು. ಸೊ ಎಲ್ಲ ನಮ್ಮ ಮಾಮೂಲಿ ನಿಂಬೆಹಣ್ಣೆ ಇಲ್ಲ ಹೈಬ್ರಿಡ್ ಆಧಾರ ಹಾಕಿದ್ದೀರಾ?
ಸರ್. ಇದು ಹೈಬ್ರಿಡ್ ಇದೆ, ಅಲ್ಲೊಂದಿದೆ ನೋಡಿ, ಇದು ಗಜನಿಂಬೆ ಗಿಡ ಅಂತ, ಅದೆಲ್ಲ ಅವ್ರು ಕೊಟ್ಟಿದ್ದು.
ಹಾಂ,
ನಾನು ಇದೆಲ್ಲ ನಾಟಿದ್ದು ಕಾಯಿ.
ನಾಟಿದೆ.
ಅಂದರೆ ನಾನು ಏನು ಮಾಡ್ತೀನಿ, ಪ್ರತಿ ಒಂದೂ ಹಣ್ಣು ತಿಂದದ್ದಾಗಲಿ ಬೀಜಕ್ಕೆ ನಾನು ಬೀಜಕ್ಕೆ ಹೋಗ್ತೀನಿ, ಬಂದರೆ ಬರಲಿ ಬರ್ದರಿಲ್ಲ, ಹಾಕೋ ಟ್ರೈ ಮಾತ್ರ ಬಿಡಲ್ಲ.
ಸರಿ.
ಅದು ಇಟ್ಕೊಂಡಿರೋದು ಅವ್ರು ಇಲ್ಲ ಅಂದ್ರೆ ಎಲ್ಲ ಅಂತಾರೆ, ನಿಮ್ಮ ಮನೆಗೆ ಬಂದಾಗಲಿಂದ ಜಮೀನು ಹಾಕಿ ಹಿಂಗೆ ಇಟ್ಕೊಂಡಿದ್ದೆ ಅಂತಾರೆ.
ಹ್ಞೂ
ನಾವಿದ್ದಾಗ ಮಾಡೋದೇ ಒಂದು, ಜನಗಳಿದ್ದಾಗಲೇ ಒಂದು, ಆ ಥರ ಅವ್ರು ಜವಾಬ್ದಾರಿ ತಗೊಂಡು ಈಗೆಲ್ಲ ಮಾಡ್ಕೊಡ್ಬೇಕು, ಜವಾಬ್ದಾರಿ ತಗೊಂಡು ಮಾಡಬೇಕು. ಏನು ಸರ್, ಕೂತ್ಕೊಂಡು ಇನ್ನಿಂದ ಕೂತ್ಕೊಂಡು ಹಸು ಕಿತ್ತಾಕರೆ ಮುಗೀತು. ಕಳೆ ಔಷಧಿ ಹೊಡಿತೀನಿ ಅಂತೆಲ್ಲ ಜಗಳ ಮಾಡ್ತಾರೆ, ಅದು ನಾನು ಹೊಡೆಯಕ್ಕೆ ಬಿಡಲ್ಲ ಅಷ್ಟೇ. ನೋಡಿ ಇದು ಅಂದರೂ ಕಷ್ಟಪಟ್ಟು ಈ ಸರಿ ಚಿಗುರಿ ಎಲ್ಲ ಹೊಡಿತಾ ಇದೆ, ಕಟ್ ಮಾಡಿ ಒಂದು ಸ್ವಲ್ಪ ನೋಡ್ಕೋಬೇಕು, ನೋಡೋಣ. ಇದು ಬೆಟ್ಟದ ನೆಲ್ಲಿಕಾಯಿ ಗಿಡ ಇದು. ಇನ್ನೊಂದು ಮೂರು ನಾಲ್ಕು ವರ್ಷ ಬೇಕು ಸರ್ ಎಲ್ಲ ಬರಬೇಕು ಅಂದರೆ. ಇದಕ್ಕೆ ಇದ್ರ ಮಧ್ಯೆ ಒಂದು ಸ್ವಲ್ಪ ಅಡಿಕೆ ಸಸಿ ಹಾಕಬೇಕು ಅನ್ನೋ ಪ್ಲ್ಯಾನ್ ಇದೆ.
ಪ್ಲಾನಿಂಗ್ ಎಲ್ಲ ನಿಮ್ದೇನೆ?
ಹಾಂ ಸರ್, ನಮ್ಮದೇ. ಇದು ಮಾಮೂಲಿ ನೆಲ್ಲಿಕಾಯಿಂದು. ಇದು ನೋಡಿ, ಇದು ಒಂದು ಮೂರು ತಿಂಗಳು ಆದಾಯ ಇದೆ. ಸ್ಟಾರ್ಟಿಂಗ್ ಕಾ ಎಳ್ನೀರು ಬಂತು ಅಂದರೆ ಮೂರು ತಿಂಗ್ಳಿಗೊಂದ್ಸರಿ ಕರೆಕ್ಟಾಗಿ ಕಾಪಾಡಿದ್ರೆ ಡೈಲಿ. ಅದು ಹಸುದೊಂದು ಡೈಲಿ. ಅದು ಬಿಡಿ, ಹಸುದು ಕಟ್ಕೊಳಕ್ಕೆ ಹೋಗಲ್ಲ. ಈಗಿನ ರೇಟಲ್ಲಿ ಹಸುನ ಹಾಲಲ್ಲಿ ಏನು ಗಿಟ್ಟಲ್ಲ, ಒಂದು ಹತ್ತು ಲೀಟ್ರ್ ಹದಿನೈದು ಲೀಟ್ರ್ ಕೊಡೋಂಥದ್ದು. ನಾವು ಮನೆಗಿರಲಿ ಅನ್ನೋಕ್ಕೋಸ್ಕರ ತಗೊಬಂದಿದ್ದು. ಅದು ಆರು ತಿಂಗ್ಳು ಬೆಳೆ ಅಲ್ಗಾಯ್ತಲ್ಲ, ತಿಂಗ್ಳಿಗೊಂದ್ಸರಿ, ದಿನಕ್ಕೆ ವಾರಕ್ಕೆ ಎಲ್ಲ. ಇನ್ನೆಷ್ಟು ಮಾಡಬೇಕು ಸರ್? ಹೊರಗಡೆ ಏನಕ್ಕೆ ಸರ್ ಹತ್ರ ಹೋಗ್ಬೇಕು? ನಮ್ಮ ಅಂದರೆ ಒಂದಿಷ್ಟು ಜಮೀನು ಇರಬೇಕು. ಈಗಿನ ಕಾಲದ ರೈತರ ಮಕ್ಕಳಿಗೆ ಹೆಣ್ಣು ಹೆಣ್ಮಕ್ಳು ಕೊಡಲ್ಲ ಅನ್ನೋರ್ಗೊಂದು ಪಾಠ ಇರಬೇಕು ಸರ್ ಇದು. ಅಯ್ಯೋ ಜಮೀನು ಜಮೀನ ತೋಟನ ಹಳ್ಳಿನ ಅದೆಲ್ಲ ಇಲ್ಲ. ಅಂದರೆ ಮೇನಾಗಿ ನಮಗೆ ಇಷ್ಟ ಆಗಬೇಕು, ಕೆಲಸದಲ್ಲಿ ಇಷ್ಟಪಟ್ಟು ಮಾಡಬೇಕು. ನೋಡಿ, ಇದು ಒಂದು ಒಂದಷ್ಟು ಹತ್ತು ಗಿಡ ಅಷ್ಟು ಫ್ಲವರ್ ಶೋ ಇಟ್ಟಿದ್ದಾಗ ಬೆಣ್ಣೆ ಹಣ್ಣಿನ ಗಿಡ ತಂದಿದ್ದು, ಒಂದು ಹತ್ತು ಗಿಡ ಒಂದು ಸಾಲಲ್ಲಿ. ಅದರಿಂದ ಇದಕ್ಕೆ ರೋಗ ಬರುತ್ತೆ, ಇದಕ್ಕಿಂತ ಅದು ರೋಗ ಬರುತ್ತೆ, ಅದೆಲ್ಲ ಸುಳ್ಳು ಸರ್. ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ಎಲ್ಲ ಬೆಳ್ಕೊಬೋದು. ಈಗ ಜಸ್ಟ್ ಒಂದು ಮೂರು ದಿನದಿಂದ ಹಿಂಗಾಗಿರೋದು ಇವತ್ತು ಬೆಳೆ.
ಸೊ ಬರೀ ಥರ ಮಿಶ್ರ ಕೃಷಿ ಮಾಡಿ ಸಾವಯವ ಕೃಷಿಯಲ್ಲೂ ಆದಾಯ.
ಮಿಶ್ರ ಸೊಪ್ಪು ತರಕಾರಿ ಸೊಪ್ಪುಗಳು ಇಕ್ಕತ್ತಾ ಇದೆ, ಅದನ್ನು ತೊಗೊಂಡೋಗಿ ಮಾರ್ತಿದ್ದೆ. ಟೈಮ್ ಸಿಕ್ಕಿಲ್ಲ ಇವಾಗ ಹಾಕೋದಕ್ಕೆ, ಜಾಗ ಇಲ್ಲ ಅಂದ್ಕೊಂಡು ಹಾಕಿಲ್ಲ.
ಸೊ ಈ ಕೃಷಿಯಿಂದನೂ ಒಳ್ಳೆ ಆದಾಯ ಪಡಿಬೋದಾ?
ಆದಾಯ ಇದೆ ಸರ್. ಅಂದರೆ ಒಂದನ್ನೇ ಹಾಕ್ಬಾರ್ದು, ಎಲ್ಲ ಥರನೂ ಸ್ವಲ್ಪ ಸ್ವಲ್ಪ ಹಾಕಬೇಕು.
ಹ್ಞೂ.
ಎಲ್ಲ ಈಗ ನೋಡಿ, ದೊಡ್ಡ ದೊಡ್ಡದಾಗಿ ಟೊಮೊಟೊ ಹಾಕೊಂಡು ಅದು ಹಾಕೊಂಡು ಇದು ಹಾಕೊಂಡು ಅಂತಲ್ಲ, ಎಲ್ಲ ಒಂದೊಂದು ಹಾಕ್ರೆ ಯಾವ್ದ್ರಲ್ಲಿ ಒಂದಾರು ಸಿಗುತ್ತೆ. ನಾವು ಒಂದೊಂದೇ ಹಾಕಕ್ಕೆ ಹೋದರೆ
ಅದು ಹಾಕಿ ನಿಮ್ಮ ಥರ ನೇರವಾಗಿ ಮಾರಿದ್ರೆ ದುಡ್ಡು ಬೇರೆ ಬರುತ್ತೆ.
ನಾನು ನೇರವಾಗಿ ಮಾರ್ತೀನಿ ಸರ್. ನಾನು ನಿಜ ಹೇಳ್ಬೇಕು ಅಂದರೆ ನಂಗೆ ಟೈಮ್ ಇದ್ದರೆ ಕಷ್ಟನೂ ಸುಖನೂ ಕೈಲೇ ಹಿಡ್ಕೊಂಡು ಬೀದಿಲಿ ಬೀದಿಲಿ ಮಾರ್ತೀನಿ. ಅಂದರೆ ಹೆಂಗೆ ಮಾಡಿದ್ದೀನಿ ಅಂದರೆ ಎಲ್ಲ ಫೋನ್ ಮಾಡಿ ಕೇಳ್ತಾರೆ, ಸೊಪ್ಪಿರೋ ತರಕ ಬಂದು ಅಷ್ಟೇ ಜನ ಸಾಕು, ಹೋಗಿ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ. ಫೋನ್ ಮಾಡಿ ಕೇಳ್ತಾರೆ, ಸೊಪ್ಪು ಹಾಕಿಲ್ವ ಅದಕ್ಕಿಲ್ವ ಅಂತ.
ಬರೀ ನಿಮ್ಮ ಊರಲ್ಲೇ ಕೊಡ್ತೀರಾ ಇಲ್ಲ ಹೊರಗಡೆ?
ನಾನು ನಮ್ಮೂರಲ್ಲೇ ಕೊಡ್ತೀನಿ. ತೊಂಡೆಕಾಯಿ ಒಂದು ಸ್ವಲ್ಪ ಹಳ್ಳೀಲಿ ಗೊತ್ತಿಲ್ವಲ್ಲ, ಅದೊಂದು ಸ್ವಲ್ಪ ಕಷ್ಟ ಇದೆ.
ಹಾಂ,
ಎಷ್ಟಾಯ್ತದ ಮಾರ್ಬಿಟ್ಟು ಒಬ್ರಿಗೆ ಫಿಕ್ಸ್ ರೇಟಾಗಿ ಕೊಟ್ಬಿಡ್ತೀನಿ ತರಕಾರಿನ. ಇದು ನೋಡಿ ಇಲ್ಲೇ ಇದೆ ಕಾಯಿಗಳು, ಕೂದಿಲ್ಲ ನಮ್ಮ ಹುಡುಗ. ಇದೆ ನೋಡಿ, ಕೆಲಸನೇ ಇಲ್ಲ ಸರ್ ಇದಕ್ಕೆ. ಒಂದು ಮಾಮೂಲಿ ಕಲ್ಲು ಕಂಬತ್ರಲ್ಲಿ ನೆಟ್ಟಿದ್ದೀವಲ್ಲ, ಹಂಗೆ ಹಾಕ್ಬಿಟ್ರೆ ಔಷಧಿ ಒಂದು ಸ್ಪ್ರೇ ಮಾಮೂಲಿ ಸಾವಯವ ಥರನೇ ಮಾಡ್ಕೊಂಡು ಹೋದ್ರೆ ಯಾವ ರೋಗ ರೂಪಟಿ ಇಲ್ಲ. ನೋಡಿ, ಒಂದು ಕಾಯಿಗೆ ರೋಗ ಇಲ್ಲ. ನಾನೇನು ಔಷಧಿ ಹೊಡಿಯಲ್ಲ.
ಒಳ್ಳೆ ಸೈಜ್.
ಒಳ್ಳೆ ಸೈಜ್ ಇದೆ, ಇನ್ನೂ ಉದ್ದ ಬರುತ್ತೆ. ಅಯ್ಯೋ ಬಲ್ತೋಗಿದೆ ಅಂತಾರೆ, ಮುರಿದೇ ತೋರಿಸ್ತೀನಿ, ಬಲ್ತಿರೋ ತೋರಿಸಿ ಅಂತ.
ಹ್ಞೂ.
ನೋಡಿ, ಇವೆಲ್ಲ ಸಣ್ಣ ಕಾಯಿದವನು ಈ ಸೈಜಲ್ಲಿ ತಗೊಬಂತಾರೆ, ಇದು ಸಣ್ಣ.
ಅಂಗಡಿಗಳಲ್ಲಿ ಅದೇ ಸಿಗೋದು.
ಹ್ಞೂ ಈಗ ಇನ್ನು ಮುನ್ನೂರು ರೂಪಾಯಿ ಕೂಲಿ ಎಣ್ಣಾಳಿಗೆ. ಎಂಟು ಗಂಟೆಗೆ ಹೋಗಿ ಮೂರು ಗಂಟೆಗೆ ದುಡ್ಡು ಬರ್ತಾರೆ. ಅದು ಕೆಲಸ ಮಾಡಿದ್ರು ಮಾಡ್ತಾರೆ, ಮಾಡಿದವ್ರಿಲ್ಲ. ಅದೇ ಮೂರು ಅವರ್ ನಮ್ಮ ಜಮೀನಲ್ಲಿ ಕೆಲಸ ಇದು ಮಾಡಿದ್ರೆ ಮಾಡ್ಕೋಬೋದು
ಸೊ ನಿಮ್ಮ ಫ್ಯಾಮ್ಲಿ ಸಪೋರ್ಟ್ ಇದೆಯಾ?
ಸರ್. ಇವಾಗ ಮೊದಲಿರಲಿಲ್ಲ, ಅವ್ರು ಹಣ್ಣು ಬಿಡೋವರೆಗೂ ಮನೆಗೆ ಬರಲಿಲ್ಲ ಅವರು.
ಓಕೆ.
ಎಲ್ಲ ಒಂದು ಅರ್ಧ ಕೆಲಸ ಆದಮೇಲೆ, ಅಂದರೆ ವಿಧಿ ಇಲ್ಲ ಬರೋದಕ್ಕೂ, ಮಕ್ಕಳದ್ದು ಎಜುಕೇಷನ್ದು ನೋಡಬೇಕಲ್ಲ, ಹಂಗಾಗಿ ಇವಾಗ ಬಂದಿದ್ದಾರೆ. ಇಲ್ಲಿಗೆ ಬಂದಮೇಲೆ ಅವ್ರ ಕೆಲಸ ಆಯಿತು.